Nikhil Kumaraswamy ಕುಟುಂಬಕ್ಕೆ ಇದೀಗ ಕಂಟಕ ಶುರುವಾಗಿದೆ. ನಿಖಿಲ್ ಮದುವೆ ಬಗ್ಗೆ ಇದೀಗ High Court ವರದಿ ಕೇಳಿದೆ. nikhil kumaraswamy ಕುಟುಂಬಕ್ಕೆ ಕಂಟಕ ಶುರುವಾಗಿದೆ. ನಿಖಿಲ್ ಮದುವೆ ಬಗ್ಗೆ High Court ವರದಿಗೆ ಸೂಚನೆಯನ್ನ ನೀಡಿದೆ. ಲಾಕ್ಡೌನ್ ನಡುವೆ ಮದುವೆಯಾಗಿದ್ರು HDK ಪುತ್ರ nikhil kumaraswamy. ನಿಖಿಲ್ ಮದುವೆ ಬಗ್ಗೆ ಸರ್ಕಾರಕ್ಕೆ High Court ಚಾಟಿ ಬೀಸಿದೆ. ವಿವಾಹ ಸಮಾರಂಭದಲ್ಲಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಳಲಾಗಿತ್ತೆ. ಮದುವೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು ಈ ಬಗ್ಗೆ ಪರಿಶೀಲಿಸಿ ವರದಿ ಸಲ್ಲಿಸುವಂತೆ High Court ಸೂಚನೆಯನ್ನ ಕೊಟ್ಟಿದೆ. ಲಾಕ್ಡೌನ್ ಹಿನ್ನೆಲೆಯಲ್ಲಿ ಸಾರ್ವಜನಿಕರಿಗೆ ತೊಂದರೆಯಾದ ಹಿನ್ನೆಲೆಯಲ್ಲಿ ಪಿಐಎಲ್ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಈ ಅರ್ಜಿ ವಿಚಾರಣೆ ವೇಳೆ High Court ಈ ವಿಷಯವನ್ನ ಪ್ರಸ್ತಾಪ ಮಾಡಿದೆ. ಏಪ್ರಿಲ್ 17ರಂದು ರೇವತಿ ಜೊತೆ nikhil kumaraswamy ಮದುವೆಯಾಗಿತ್ತು. ಬಿಡದಿಯ ಕೇತಗಾನಹಳ್ಳಿಯಲ್ಲಿ HDK form ಹೌಸ್ನಲ್ಲಿ ಮದುವೆಯನ್ನ ಮಾಡಲಾಗಿತ್ತು. ಇವರ ವಿವಾಹಕ್ಕೆ ಸಂಬಂಧಪಟ್ಟ ಹಾಗೆ High Court ವರದಿಯನ್ನ ಕೇಳಿದೆ. ಈ ಒಂದು ಮದುವೆಯಲ್ಲಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಲಾಗಿತ್ತಾ? ಈ ಮದುವೆಯಲ್ಲಿ ಎಷ್ಟು ಜನ ಭಾಗವಹಿಸಿದ್ರು? ತನಿಖೆಯನ್ನು ನಡೆಸಿ ವರದಿ ಕೊಡಿ ಅಂತ ಸರ್ಕಾರಕ್ಕೆ High Court ಹೇಳಿದೆ. ಇನ್ನು ಜನಪ್ರತಿನಿಧಿಗಳು ಸಹ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ತಾ ಇಲ್ಲ. ಅಗತ್ಯ ವಸ್ತು ವಿತರಣೆ ವೇಳೆ ನಿಯಮಗಳನ್ನ ಮೀರ್ತಾ ಇದ್ದಾರೆ. ಇಂತಹ ಘಟನೆಗಳು ಮಾಧ್ಯಮಗಳಲ್ಲಿ ವರದಿಯಾಗಿವೆ. ಜನಪ್ರತಿನಿಧಿಗಳ ವಿಚಾರದಲ್ಲೂ ನ್ಯಾಯಮೂರ್ತಿಗಳು ಬೇಸರ ವ್ಯಕ್ತಪಡಿಸಿದ್ದಾರೆ. ಜನಪ್ರತಿನಿಧಿಗಳು ಕೂಡ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ತಾ ಇಲ್ಲ. ಜನಪ್ರತಿನಿಧಿಗಳ ವಿಚಾರದಲ್ಲೂ ಕೂಡ ನ್ಯಾಯಮೂರ್ತಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಸಾಮಾಜಿಕ ಅಂತರವನ್ನ ಜನಪ್ರತಿನಿಧಿಗಳು ಕಾಯ್ದುಕೊಳ್ತಾ ಇಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ. ಜನಪ್ರತಿನಿಧಿಗಳ ಕಾರ್ಯಕ್ರಮದಲ್ಲೇ ಹೀಗಾದ್ರೆ ಹೇಗೆ? ಜನಪ್ರತಿನಿಧಿಗಳೇ ಜನಸಾಮಾನ್ಯರಿಗೆ ತಿಳಿ ಹೇಳಬೇಕು, ಯಾವ ರೀತಿ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಬೇಕು, ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಏನ್ ಮಾಡ್ಬೇಕು, ಇದೆಲ್ಲದರ ಬಗ್ಗೆ ತಮ್ಮ ತಮ್ಮ ಕ್ಷೇತ್ರದ ಜನರಿಗೆ ತಿಳಿ ಹೇಳಬೇಕಾದಂತಹ ಜನನಾಯಕರೇ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ತಾ ಇಲ್ಲ, ಇವರೇ ಮಾಡಿದ್ರೆ ಹೇಗೆ ಅಂತ ನ್ಯಾಯಮೂರ್ತಿಗಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಈ ಸಂಬಂಧ ಜನಪ್ರತಿನಿಧಿಗಳಿಗೆ ಯಾವ ಸೂಚನೆಗಳನ್ನ ನೀಡಲಾಗಿದೆ, ಇಂತಹ ಘಟನೆಗಳು ಮರುಕಳಿಸದಂತೆ ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಲಾಗಿದೆ, ಈ ಬಗ್ಗೆ ಕೂಡ ವರದಿ ಸಲ್ಲಿಸುವಂತೆ ಸರ್ಕಾರಿ ವಕೀಲರಿಗೆ High Court ಸೂಚನೆ ಕೊಟ್ಟಿದೆ. ಜನಪ್ರತಿನಿಧಿಗಳು ಆಹಾರದ ಪೊಟ್ಟಣಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಬಟ್ ಇಲ್ಲೂ ಕೂಡ ಏನ್ ನಿಯಮ ಇದೆ ಅದನ್ನ ಕಟ್ಟುನಿಟ್ಟಾಗಿ ಪಾಲಿಸಲಾಗ್ತಾ ಇದೆಯಾ? ಈಗ ಆಹಾರ ಕೊಡ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಜನರೆಲ್ಲರೂ ಅದನ್ನ ತಗೊಳ್ಳೋಕೆ ಮುಗಿ ಬೀಳ್ತಾರೆ. ಅಲ್ಲಿ ಯಾವುದೇ ರೀತಿಯಾದಂತಹ ಸಾಮಾಜಿಕ ಅಂತರವನ್ನ ಕಾಯ್ದುಕೊಳ್ಳಲಾಗ್ತಾ ಇಲ್ಲ. ಹೀಗಾಗಿ ಜನಪ್ರತಿನಿಧಿಗಳ ಒಂದು ಕಾರ್ಯಕ್ಕೆ ಇದೀಗ ನ್ಯಾಯಾಧೀಶರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ.
ಪಾದ್ರಾಯನಪುರದಲ್ಲಿ ಪುಂಡರಿಂದ ಹಲ್ಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದುವರೆಗೂ 126 ಮಂದಿಯನ್ನ ಬಂಧಿಸಲಾಗಿದೆ. ಈ ಕುರಿತಂತೆ ಪಶ್ಚಿಮ ವಿಭಾಗ ಡಿಸಿಪಿ ರಮೇಶ್ ಬಾನೂತ್ ಮಾಹಿತಿಯನ್ನ ಕೊಟ್ಟಿದ್ದಾರೆ. ತನಿಖೆ ಪ್ರಗತಿಯಲ್ಲಿದ್ದು ಪರಿಸ್ಥಿತಿ ಕಂಟ್ರೋಲ್ ಬಂದಿದೆ, ಯಾರೂ ಆತಂಕ ಪಡುವ ಅವಶ್ಯಕತೆ ಇಲ್ಲ. ಮತ್ತಷ್ಟು ಮಾಹಿತಿ ಸಿಕ್ಕಿದೆ, ಮತ್ತಷ್ಟು ಮಂದಿಯ ಮಾಹಿತಿಯನ್ನ ಸಿಕ್ಕಿದೆ, ಅದನ್ನ ತನಿಖೆ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಬಂಧನವಾಗಿರುವವರ ಪೈಕಿ ಕೆಲವರ ವಿರುದ್ಧ ಪ್ರಕರಣಗಳಿದೆ, ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ಪಶ್ಚಿಮ ವಿಭಾಗ ಡಿಸಿಪಿ ರಮೇಶ್ ಬಾನೂತ್ ಹೇಳಿದ್ದಾರೆ.
ಈಗ ಟೋಟಲ್ ಬಂದು ನಿನ್ನೆ 54 ಆಯಿತು. 54 ನಂತರ ಮತ್ತೆ 72 ಮೆಂಬರ್ಸ್ ನೈಟ್ ಸೆಕ್ಯೂರ್ ಮಾಡಿ ಇವತ್ತು ಅದು ಪ್ರೊಡ್ಯೂಸ್ ಮಾಡಾಯಿತು ಕೋರ್ಟ್ಗೆ. ಅವರಿಗೆ JC ಆಗಿದೆ. ಟೋಟಲ್ 126 ಮೆಂಬರ್ಸ್ ಆಗಿದೆ. ಎಂಕ್ವೈರಿ ಮೇಲೆ ನಾವು ಇನ್ವೆಸ್ಟಿಗೇಷನಲ್ಲಿ ಏನಂದರೆ ಇನ್ವೆಸ್ಟಿಗೇಷನ್ ಇನ್ನು ಬೇಕಾ ಸುಮಾರು ಜನ ಇದೆ, ಬೇಕಾದ್ರೆ ಕ್ವಶನಿಂಗ್ ಏನೋ ನಡೀತಾ ಇದೆ. 4 ಜನ ಪೊಲೀಸ್ ಕಸ್ಟಡಿ ತೊಗೊಂಡಿದ್ದೀವಿ. ಆ್ಯಕ್ಚುಲಿ 126 ಮೆಂಬರ್ಸ್ ಸೆಕ್ಯೂರ್ ಮಾಡೋದ್ರಲ್ಲಿ ಇನ್ನು ವೆರಿಫೈ ಮಾಡಿದಾಗ ಇನ್ನು ಕೆಲವರು ಆಕ್ಟಿವ್ ಆಗಿ ಭಾಗಿಯಾಗಿದ್ದವರು ಇನ್ನು ಕೆಲವರು ಇದ್ದಾರೆ. ಅವನ್ನ ನಾವು ಡೆಫಿನೆಟ್ಲಿ ಅವನು ಅರೆಸ್ಟ್ ಮಾಡ್ತೇವೆ. ಬಟ್ ರೋಲ್ ಏನಂದ್ರೆ ಅದು ಅರೆಸ್ಟ್ ಆದ ನಂತರ ಕನ್ಫರ್ಮ್ ಮಾಡಿದಂತ ಹೇಳ್ತೀನಿ ನಾನು. ಅದರಲ್ಲಿ ಯಾರು ಭಾಗಿಯಾಗಿದ್ದವರು ಸೀರಿಯಸ್ ಆಗಿ ಮೀನ ಫ್ರಂಟ್ ಲೈನಲ್ಲಿ ಇದ್ದು ಇದೆಲ್ಲ ಕ್ರಿಯೇಟ್ ಮಾಡಿದವರು ಬೇರೆಯವರು ಐಡೆಂಟಿಫೈ ಆದರೆ ಅವ್ರ ಮೇಲೆ ಆಕ್ಷನ್ ಅದು ಕಂಟಿನ್ಯೂ ಇರುತ್ತದೆ. ಅದು 54 ಅಲ್ಲಿ ಕೆಲವರು MOBs ಇದ್ದಾರೆ, ಇದರಲ್ಲೂ ಚೆಕ್.
ಇನ್ನು ಮಂಡ್ಯದಲ್ಲಿ ಗ್ಯಾಸ್ ಸಿಲಿಂಡರ್ ಭೀಕರ ರೀತಿಯಲ್ಲಿ ಸ್ಫೋಟಗೊಂಡಿದೆ. ಗ್ಯಾಸ್ ಸಿಲಿಂಡರ್ ಸ್ಫೋಟಕ್ಕೆ ಇಡೀ ಮನೆ ಹೊತ್ತಿ ಉರಿದಿದೆ. ಪ್ರಾಣಾಪಾಯದ ಬಗ್ಗೆ ಯಾವುದೇ ಮಾಹಿತಿ ಇನ್ನೂ ಕೂಡ ಲಭ್ಯ ಆಗಿಲ್ಲ. ಮಂಡ್ಯದ ಕೆಆರ್ಪೇಟೆ ಪಟ್ಟಣದಲ್ಲಿ ಒಂದು ಘಟನೆ ನಡೆದಿದೆ. ಗ್ಯಾಸ್ ಸಿಲಿಂಡರ್ ಸ್ಫೋಟಕ್ಕೆ ಮನೆಯೇ ಹೊತ್ತಿ ಉರಿದಿದೆ. ಆದ್ರೆ ಪ್ರಾಣಹಾನಿ ಆಗಿದ್ಯಾ, ಮನೆಯೊಳಗೆ ಯಾರಾದ್ರೂ ಇದ್ರಾ ಅನ್ನೋ ಬಗ್ಗೆ ಇನ್ನೂ ಕೂಡ ಮಾಹಿತಿ ಲಭ್ಯ ಆಗಿಲ್ಲ. ಮಂಡ್ಯದ ಕೆಆರ್ಪೇಟೆ ಪಟ್ಟಣದಲ್ಲಿ ಈ ಒಂದು ಘಟನೆ ನಡೆದಿದೆ. ಯಶಸ್ವಿನಿ ಕಲ್ಯಾಣ ಮಂಟಪದ ಹಿಂಭಾಗದಲ್ಲಿ ಒಂದು ಸ್ಫೋಟ ಸಂಭವಿಸಿದೆ. ಸ್ಥಳದಲ್ಲಿ ಅಗ್ನಿಶಾಮಕ ಸಿಬ್ಬಂದಿಯಿಂದ ಕಾರ್ಯಾಚರಣೆ ನಡೀತಾ ಇದೆ. ಸ್ಫೋಟದಿಂದ ಮನೆಯ ಸುತ್ತಲಿನ ಪ್ರದೇಶದಲ್ಲಿ ಆತಂಕ ಕೂಡ ಮನೆ ಮಾಡಿದೆ. ಮನೆ ಸ್ಫೋಟಕ್ಕೆ ಬೆಂಕಿ ಹೊತ್ತಿ ಉರಿದಿರುವಂತದ್ದು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಬೆಂಕಿ ಆವರಿಸಿದೆ ಮನೆ ತುಂಬಾ. ಅಗ್ನಿಶಾಮಕ ದಳದವರು ಕೂಡ ಬೆಂಕಿಯನ್ನ ನಂದಿಸುವಂತಹ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಬಟ್ ಈ ಒಂದು ಸ್ಫೋಟ ಆದಂತಹ ಸಂದರ್ಭದಲ್ಲಿ ಮನೆಯಲ್ಲಿ ಯಾರಾದ್ರೂ ಇದ್ರ, ಎಷ್ಟು ಜನರಿದ್ರು, ಪ್ರಾಣ ಹಾನಿ ಆಗಿದ್ಯಾ, ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಮಾಹಿತಿ ಇನ್ನೂ ಕೂಡ ಲಭ್ಯ ಆಗಿಲ್ಲ. ಮಂಡ್ಯದ ಕೆಆರ್ಪೇಟೆ ಪಟ್ಟಣದಲ್ಲಿ ಈ ಒಂದು ಘಟನೆ ಸಂಭವಿಸಿದೆ.
ಕೊರೋನಾ ಕ್ವಾರಂಟೈನ್ ವಿಚಾರಕ್ಕೆ ಬೆಂಗಳೂರಿನ ಪಾದರಾಯನಪುರ ದುಷ್ಕರ್ಮಿಗಳ ಪುಂಡಾಟಕ್ಕೆ ಸಾಕ್ಷಿಯಾಗಿತ್ತು. ಕಿಡಿಗೇಡಿಗಳ ಕೃತ್ಯಕ್ಕೆ ಮುಲಾಮ್ ಹಚ್ಚೋಕೆ ಸ್ಥಳೀಯ ಶಾಸಕ ಜಮೀರ್ ಅಹಮದ್ ಮುಂದಾಗಿದ್ರು. ಬೆಳಗ್ಗೆಯಿಂದ ರಾತ್ರಿ ತನಕ ಸೀಲ್ ಡೌನ್ ಆಗಿರೋ ಪಾದರಾಯನಪುರದಲ್ಲಿ ಜಮೀರ್ ಸಾಹೇಬ್ರು ಓಡಾಡಿದ್ದೇ ಓಡಾಡಿದ್ದು. ಈಗ ಕೊರೋನಾ ಕಂಟಕ ಮಾಜಿ ಮಂತ್ರಿಯ ಕುತ್ತಿಗೆಗೆ ನೀರು ತಂದಿದೆ. ಇದು ಮಾಜಿ minister Zameer Ahmed corona red zone ಬೆಂಗಳೂರಿನ ಪಾದರಾಯನಪುರದಲ್ಲಿ ಓಡಾಡಿರೋ ದೃಶ್ಯಗಳು. ಲಾಕ್ಡೌನ್ ಅಂದ್ರೆ ಲೆಕ್ಕಕ್ಕಿಲ್ಲ, ಸೀಲ್ ಡೌನ್ ಮಾಡಿದ್ರೂ ಕ್ಯಾರಿ ಅನ್ನಲ್ಲ. ಪಾದರಾಯನಪುರ ಕೊರೋನಾ ಸೋಂಕಿನ ಅಪಾಯಕಾರಿ ಜಾಗ ಅಂತ ಗೊತ್ತು. ಆದ್ರೂ ಹೋದಲ್ಲಿ ಬಂದಲ್ಲೆಲ್ಲ ದಂಡು ಕಟ್ಕೊಂಡು ಇದೇ ಪಾದರಾಯನಪುರದಲ್ಲಿ ಜಮೀರ್ ಸುತ್ತ ಹಾಕಿದ್ದಾರೆ. ಸಾಮಾಜಿಕ ಅಂತರ ಅನ್ನೋದು ಇಲ್ವೇ ಇಲ್ಲ. ಹೀಗೆ ಕೊರೋನಾ ಬಗ್ಗೆ ಕೇರ್ಲೆಸ್ ಮಾಡಿರೋದು ಜಮೀರ್ ಅಹಮದ್ಗೆ ಈಗ ಸಂಕಷ್ಟ ತಂದೊಡ್ಡಿದೆ. ಕೊರೋನಾದಿಂದ ಸತ್ತವರನ್ನ ನಾನೇ ಅಂತ್ಯಕ್ರಿಯೆ ಮಾಡಿಸ್ತೀನಿ ಅಂದಿದ್ದ ಜಮೀರ್ ಅಹಮದ್ ಈಗ ಸ್ವತಃ ತಾನೇ ಕ್ವಾರಂಟೈನ್ ಆಗ್ಬೇಕಾದ ಪರಿಸ್ಥಿತಿ ಬಂದಿದೆ. ಇದನ್ನ ನಾವ್ ಹೇಳ್ತಾ ಇಲ್ಲ, ಸಚಿವರೇ ಕೊಟ್ಟಿರೋ ಹೇಳಿಕೆ.
ಇನ್ನ ಹತ್ತಾಗ್ಲಿ ನಾನು ಹೋಗ್ತೀನಿ, ಅವ್ರ ಕ್ಷೇತ್ರದಲ್ಲಿ ಯಾರ್ದನ್ನ ಆದ್ರೆ ನಾನು ಹೋಗ್ತೀನಿ, ಅವ್ರು ಬರೋದು ಬೇಡ, ನಾನು ಹೋಗಿ ಮಾಡಿಸ್ ಬರ್ತೀನಿ. ನನ್ನ ಜಾತಿ ಅಂತ ಇಲ್ಲ, ಯಾವ್ದನ ಜಾತಿ ಸಮಾಜದಲ್ಲಿ ಇಂಥದ್ದಲ್ಲಿ ಯಾರಾದ್ರೂ ಯಾರೋ ಮುಂದೆ ಬಂದಿಲ್ಲ ಅಂದ್ರೆ ನನ್ನ ಕರೀರಿ, ನಾನು ಬರ್ತೀನಿ. ನಾನು.
ಜಮೀರ್ ಅಹಮದ್ ಅವರನ್ನು ಕೂಡ ಕ್ವಾರಂಟೈನ್ದಲ್ಲಿ ಇಡಬೇಕು ಅನ್ನೋಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿ. ಯಾಕಂದ್ರೆ ಅಲ್ಲಿ ಒಂದು ಇನ್ಸಿಡೆಂಟ್ ಆದ ನಂತರ, ಒಂದು ಡೆತ್ ಆದ ನಂತರ ಅವರು ಕೂಡ ಅಲ್ಲಿ ಹೋಗಿದ್ರು. ಜಮೀರ್ ಅಹಮದ್ ಅವರು ಕೂಡ ನಾವು ಕ್ವಾರಂಟೈನ್ದಲ್ಲಿ ಇಡಬೇಕು ಅನ್ನೋಂಥದ್ದು. ಶೀಘ್ರದಲ್ಲೇ ಜಮೀರ್ ಅಹಮದ್ ಅವರನ್ನು ಕೂಡ ಕ್ವಾರಂಟೈನ್ ಇಡುವಂಥ ಕೆಲಸ ಮಾಡ್ತಾರೆ.
ಪಾದರಾಯನಪುರದಲ್ಲಿ ಜಮೀರ್ ಓಡಾಡಿದ್ದಾರೆ, ಮೃತಪಟ್ಟವರ ಅಂತ್ಯಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ಜಮೀರ್ ಅಹಮದ್ಗೆ ಕ್ವಾರಂಟೈನ್ ಅಗತ್ಯವಿದ್ದು ಕ್ವಾರಂಟೈನ್ ಮಾಡ್ತೀವಿ ಅಂದಿದ್ದಾರೆ ಹೆಲ್ತ್ ಮಿನಿಸ್ಟರ್ ರಾಮುಲು.
ಜಮೀರ್ ಅಹಮದ್ ಅವರನ್ನು ಕೂಡ ಕ್ವಾರಂಟೈನ್ದಲ್ಲಿ ಇಡಬೇಕು ಅನ್ನೋಂಥ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿ. ಯಾಕಂದ್ರೆ ಅಲ್ಲಿ ಒಂದು ಇನ್ಸಿಡೆಂಟ್ ಆದ ನಂತರ, ಒಂದು ಡೆತ್ ಆದ ನಂತರ ಅವರು ಕೂಡ ಅಲ್ಲಿ ಹೋಗಿದ್ರು. ಅಲ್ಲಿ ಹೋದಂಥ ಟೈಮಲ್ಲಿ ಅವ್ರಿಗೆ ಏನನ್ನ ಸ್ವಲ್ಪ ತೊಂದರೆ ಆಗಿದೆ ಅಂತೇಳಿ ಶೀಘ್ರದಲ್ಲೇ ಜಮೀರ್ ಅಹಮದ್ ಅವರನ್ನು ಕೂಡ ಕ್ವಾರಂಟೈನ್ ಇಡುವಂಥ ಕೆಲಸ ಮಾಡ್ತಾರೆ.
ಒಂದ್ ಕಡೆ ಜಮೀರ್ಗೆ ಕ್ವಾರಂಟೈನ್ ಮಾಡೋದು ಪಕ್ಕಾಗಿದ್ದು, ಇನ್ನೊಂದ್ ಕಡೆ ಪಾದರಾಯನಪುರದ ಪುಂಡಾಟದ ಬಗ್ಗೆ ಎಡವಟ್ಟಿನ ಹೇಳಿಕೆ ಕೊಟ್ಟಿರೋ ಜಮೀರ್ ಅಹಮದ್ ವಿರುದ್ಧ ಕೇಸರಿ ನಾಯಕರು ಮಾತಿನ ಬಾಣ ಮುಂದುವರೆಸಿದ್ದಾರೆ.
ಅವ್ರ್ಯಾರ್ರಿ ಕೇಳಕ್ಕೆ, ಅವ್ರಿಗೇನ್ರಿ ಸಂಬಂಧ? ನಾವ್ ಎಲ್ಲೋಗ್ಬೇಕು, ಏನ್ ಕ್ರಮ ತಗೊಳ್ಬೇಕು ಅನ್ನೋದಕ್ಕೆ ಸರ್ಕಾರ ಮಾಡೋ ಕೆಲ್ಸಕ್ಕೆ ಯಾರ್ದು ಅಪ್ಪಣೆ ಪಡ್ಕೊಂಡೆಲ್ಲ ಹೋಗ್ಬೇಕಾ? ಏನ್ ಸಂಬಂಧ ಅವ್ರಿಗೂ ಇದಕ್ಕೊಂದು ಈ ತರ ಹೇಳಿಕೆ ಕೊಡೋದಕ್ಕೆ? ಅಂದ್ರೆ ಒಂದ್ ರೀತಿ ಅವರೇ ಇದಕ್ಕೆಲ್ಲ ಪ್ರಚೋದನೆ ಕೊಡ್ತಾ ಇದ್ದಾರೆ ಅಂತ ಭಾವಿಸ್ಬೇಕಾ? ಅರ್ಥ ಏನು?
ಈ ಅನಕ್ಷರಸ್ಥರಿಗೆ CAA ಅರ್ಥ ಆಗುತ್ತೆ, ಇವರಿಗೆ NRC ಅರ್ಥ ಆಗುತ್ತೆ. ಆದರೆ ಕೊರೋನಾ ವೈರಸ್ ಬಗ್ಗೆ ಇಡೀ ಜಗತ್ತಲ್ಲೇ ಜಾಗೃತಿ ಮೂಡಿರುವಾಗಲೂ ಇವರಿಗೆ ಅರ್ಥ ಆಗಲ್ಲ. ಕ್ಷೇತ್ರಗಳನ್ನೆಲ್ಲ MLAಗಳಿಗೆ MPಗಳಿಗೆ ಬರ್ಕೊಟ್ಟಿದಾರ? ಇದನ್ನು ರಿಯಲ್ ಎಸ್ಟೇಟ್ ಇದು? ಜಮೀರ್ ಅಹಮದ್ಗೆ ಚಾಮರಾಜನಗರ ಕಾನ್ಸ್ಟಿಟ್ಯೂನ್ಸಿನ ಬರ್ಕೊಟ್ಟಿದವ?
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕಠಿಣ ಕ್ರಮ ತಗೊಂತಾರೆ. ನಮ್ಮ ಸರ್ಕಾರ ನಿರ್ದಾಕ್ಷಿಣ್ಯವಾಗಿ ಮುಖ್ಯಮಂತ್ರಿಗಳು ಕಠಿಣ ಕ್ರಮ ಜರುಗಿಸ್ತಾರೆ. ಗುಂಡಿನ ಸುರಿಮಳೆ ಅನಿವಾರ್ಯ ಇದೆ.
ಪಾದರಾಯನಪುರದ ಪಾಲಿಟಿಕ್ಸ್ ಯಾವಾಗ ತಿರುಗುಬಾಣವಾಗ್ತಾ ಇದೆ ಅಂತ ಗೊತ್ತಾಯ್ತೋ ಜಮೀರ್ ಡ್ಯಾಮೇಜ್ ಕಂಟ್ರೋಲ್ಗೆ ಹೊರಟಿದ್ದಾರೆ. ನಿನ್ನೆ ಪುಂಡರ ಕೃತ್ಯವನ್ನ ಸಮರ್ಥಿಸಿಕೊಂಡಿದ್ರು. ಇವತ್ತು ಸರಣಿ ಟ್ವೀಟ್ ಮಾಡಿ ತೇಪೆ ಹಚ್ಚಿದ್ದಾರೆ. ಇಂತಹ ಘಟನೆ ಮರುಕಳಿಸದಂತೆ ಮುಂಜಾಗ್ರತೆ ಮಾಡ್ತೇವೆ, ಕ್ಷೇತ್ರದ ಜನ ಮುಂದೆಯೂ ಸಹಕಾರ ನೀಡೋ ಭರವಸೆ ಇದೆ. ಘಟನೆ ಬಳಿಕ ನನ್ನ ಹೆಸರಿಗೆ ಮಸಿ ಬಳಿಯಲು ಪ್ರಯತ್ನಿಸಲಾಗ್ತಾ ಇದೆ ಅನ್ನೋ ಆರೋಪನೂ ಮಾಡಿದ್ರು. ಇತ್ತ ಪುಂಡರು ಅಟ್ಟಹಾಸ ಮಾಡಿದ್ದ ಪಾದರಾಯನಪುರದಲ್ಲಿ ಈಗ ಪೊಲೀಸರ ಬೂಟಿನದ್ದೇ ಸದ್ದು. ಇಡೀ ಪಾದರಾಯನಪುರದಲ್ಲಿ ಖಾಕಿ ಸರ್ಪಗಾವಲು, ರೋಡ್ ಎಲ್ಲ ಖಾಲಿ ಖಾಲಿ. ಪೊಲೀಸರ ಪರೇಡ್ ಕಂಡು ಒಬ್ನೇ ಒಬ್ಬ ಕೂಡ ಭಯದಲ್ಲಿ ಹೊರಗೆ ಕಾಲಿಟ್ಟಿಲ್ಲ. ಅಗತ್ಯ ಸೇವೆ ನೀಡುವ ಸಿಬ್ಬಂದಿ ಹೊರತುಪಡಿಸಿ ಯಾರೂ ಹೊರಗಡೆ ಬರ್ತಿಲ್ಲ. ಇನ್ನೊಂದೆಡೆ ತಲೆಮರೆಸಿಕೊಂಡಿರೋ ಪ್ರಮುಖ ಆರೋಪಿ ಇರ್ಫಾನ್ ಪತ್ತೆಗೂ ಖಾಕಿ ಬಲೆ ಬೀಸಿದೆ. ಇನ್ನು 119 ಮಂದಿ ಪಾದರಾಯನಪುರದ ಪುಂಡರನ್ನ ರಾಮನಗರದ ಜಿಲ್ಲಾ ಕೇಂದ್ರ ಕಾರಾಗೃಹಕ್ಕೆ ಶಿಫ್ಟ್ ಮಾಡಿ ಅಲ್ಲೇ ಕ್ವಾರಂಟೈನ್ ಮಾಡಲಾಗಿದೆ. ಪಾದರಾಯನಪುರದಲ್ಲಿ ಪರಿಸ್ಥಿತಿ ನಿಯಂತ್ರಣಕ್ಕೆ ಬಂದಿದ್ದು ಮತ್ತಷ್ಟು ಕಠಿಣ ಕ್ರಮಕ್ಕೆ ಪೊಲೀಸರಿಗೆ ಸೂಚನೆ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್ ಬೊಮ್ಮಾಯಿ.
ಪಾದರಾಯನಪುರ ಈಗಾಗಲೇ 119 ಜನರನ್ನ ನಾವು ಅರೆಸ್ಟ್ ಮಾಡಿದ್ದೇವೆ. ಜ್ಯುಡಿಷಿಯಲ್ ಕಸ್ಟಡಿ ಕೂಡ ಕೊಟ್ಟಿದ್ದೇವೆ. ಆಮೇಲೆ ಯಾರ್ಯಾರು ಕ್ವಾರಂಟೈನ್ ಆಗಬೇಕು ಬಹುತೇಕವಾಗಿ ಎಲ್ಲರೂ ಕೂಡ ಕ್ವಾರಂಟೈನ್ ಆಗಿದ್ದಾರೆ. ಒಟ್ಟಾರೆ ನಿಯಂತ್ರಣ ಸಂಪೂರ್ಣ ನಿಯಂತ್ರಣದಲ್ಲಿದೆ.
ಗೃಹ ಸಚಿವರೇನೋ ಎಲ್ಲ ಅಂಡರ್ ಕಂಟ್ರೋಲ್ ಅಂತ ಹೇಳಿದ್ದಾರೆ. ಆದ್ರೆ ಪಾದರಾಯನಪುರದ ಪುಂಡರ ಥರಾನೇ ಮೈಸೂರಿನ ಬನ್ನಿ ಮಂಟಪದ ಅಲೀಂ ನಗರದಲ್ಲಿ ಹೆಲ್ತ್ ಸರ್ವೆ ಮಾಡ್ತಾ ಇರುವಾಗ ಇಬ್ರು ಸ್ಥಳೀಯ ಯುವಕರು ಆಶಾ ಕಾರ್ಯಕರ್ತೆಯರಿಗೆ ಧಮಕಿ ಹಾಕಿದ್ದಾರೆ. ದೂರು ದಾಖಲಾಗಿದ್ದು ಸಚಿವರಾದ ಸೋಮಶೇಖರ್ ಹಾಗೂ ಸುಧಾಕರ್ ಧೈರ್ಯ ತುಂಬಿದ್ದಾರೆ.
ಜೀವ ಹೋಗುವವರೆಗೂ ನಮ್ಮ ಕೆಲಸ ಮಾಡೇ ಮಾಡ್ತೀವಿ. ನಾವಂತೂ ನನಗೆ ಭಯ ಇಲ್ಲ, ನಮ್ಮ ಜೀವನಕ್ಕೆ ಅಪಾಯ ಆಗುತ್ತೆ ಅಂತಲೂ ನಮ್ಮ ಮನಸ್ಸಲ್ಲಿ ಭಯ ಇಲ್ಲ. ನಾವು ಕೆಲಸ ಮಾಡೇ ಮಾಡ್ತೀವಿ. ನಾವು ಆಶಾ ಕಾರ್ಯಕರ್ತರು ಎಷ್ಟು ಜನ ಇದ್ದೀವಿ, ನಮ್ಮ ಜೀವದ್ದು ನಮ್ಮದು ಕೇರ್ ಇಲ್ಲ ನಮಗೆ. ನಾವು ಬರೀ ಸಾರ್ವಜನಿಕರಿಗೆಗೋಸ್ಕರ ಸೇವೆ ಮಾಡೋಕ್ಕೆ ನಾವು ಫೀಲ್ಡಲ್ಲಿ ಇಳಿದಿರೋದು ಸರ್.
ಕಮಿಷನರ್ ಅವರು ಭೇಟಿ ಮಾಡಿದ್ದಾರೆ. ಯಾರು ಆಶಾ ಕಾರ್ಯಕರ್ತರ ಮೇಲೆ ಧಮಕಿ ಹಾಕಿದ್ದಾರೆ ಅವರ ವಿರುದ್ಧ FIR ಕೂಡ ಆಗಿದೆ.
ಇದು ಮೈಸೂರಿನ ಕಥೆಯಾದ್ರೆ ಅತ ಚಿಕ್ಕಮಗಳೂರಿನ ಉಪ್ಪಳ್ಳಿಯಲ್ಲಿ ಮಹಿಳೆ ಹಾಗೂ ಪುರುಷ ಪೌರ ಕಾರ್ಮಿಕರ ಮೇಲೆ ತಮೀಮ್ ಅನ್ನೋ ಯುವಕ ಹಲ್ಲೆ ಮಾಡಿದ್ದಾನೆ. ರಸ್ತೆ ಬದಿಯಲ್ಲಿ ಕಸದ ಆಟೋ ನಿಲ್ಲಿಸಿದ್ರು ಅನ್ನೋ ಕಾರಣಕ್ಕೆ ದರ್ಪ ಮೆರೆದು ಎಸ್ಕೇಪ್ ಆಗಿದ್ದಾನೆ. ಕೊಡಗು ಜಿಲ್ಲೆಯ ಹುಂಡಿ ಗ್ರಾಮದಲ್ಲಿ ಪೊಲೀಸರ ಮೇಲೆ ಯುವಕರು ಹಲ್ಲೆ ಮಾಡಿರೋ ಆರೋಪ ಕೇಳಿಬಂದಿದೆ.
ನಿನ್ನಿಂದ ಮಗ ಕಾಣಾಗತ್ತಿಲ್ಲ, ಎಲ್ಲಿ ಹೋಗಿದ್ದು ಊಟ ತಿಂಡಿ ಇಲ್ಲ, ಎಲ್ಲಿ ಇದ್ದಾರಂತ ಗೊತ್ತಿಲ್ಲ, ತಂದೆ ಬೇರೆ ಇಲ್ಲ ಸರ್.
ಬೆನ್ನಟ್ಟಿ ಹೋದಾಗ ಒಬ್ಬ ವ್ಯಕ್ತಿ ಪೊಲೀಸ್ ಸಿಬ್ಬಂದಿ ಮೇಲೆ ಅಸಾಲ್ಟ್ ಮಾಡಿರುವಂಥದ್ದು ಘಟನೆ ನಡೀತದೆ. ಸೊ ಈ ಕುರಿತು ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಲಾಕ್ಡೌನ್ ವೈಲೇಷನ್ ಹಾಗೂ ಅಸಾಲ್ಟ್ ಕುರಿತು ಒಂದು ಪ್ರಕರಣ ನಿನ್ನೆ ರಾತ್ರಿ ದಾಖಲಾಗಿರ್ತದೆ.
ಹಲ್ಲೆ ಕಿರಿಕ್ ಏನಾದ್ರೂ ಇರ್ಲಿ, ಪ್ರಾಣ ಹೋಗುತ್ತೆ ಅಂದ್ರೂ ಜನಕ್ಕೆ ಮಾತ್ರ ಬುದ್ಧಿ ಬರೋದೇ ಇಲ್ಲ. ಇನ್ನು ಚಾಮರಾಜಪೇಟೆ ಶಾಸಕ ಜಮೀರ್ ಅಹಮದ್ರನ್ನ ಯಾವಾಗ ಬೇಕಿದ್ರೂ ಹೋಮ್ ಕ್ವಾರಂಟೈನ್ ಮಾಡಬಹುದು. ಜಮೀರ್ ಸಾಬ್ ರೆಡಿಯಾಗಿರಿ ಅಷ್ಟೇ.
Bureau report, News18 Kannada, Bengaluru. Welcome back. ಕೊರೋನಾದಿಂದ ಅತಿ ಹೆಚ್ಚು ತತ್ತರಗೊಂಡಿರೋದು ಉತ್ತರ ಕರ್ನಾಟಕ. ಕಲಬುರಗಿಯ ಮೊದಲ ಸಾವು, ಬೆಳಗಾವಿಯ ತಬ್ಲಿಕಿಗಳ ನಂಟು, ಹೀಗೆ ಹೆಚ್ಚೆಚ್ಚು ಬಾಧಿತವಾಗಿದ್ದು ಉತ್ತರ ಕರ್ನಾಟಕ. ಹೀಗಾಗಿ ಉತ್ತರ ಕರ್ನಾಟಕ ಜನ ಹೆದರಿದ್ದಾರೆ. ಹಾಗೆ ಸರ್ಕಾರವು ಅಲರ್ಟ್ ಆಗಿ ಕೆಲಸ ಮಾಡ್ತಾ ಇದೆ.
ಕೊರೋನಾದಿಂದ ತತ್ತರಿಸಿದೆ ಉತ್ತರ. ಕಲಬುರಗಿಯಲ್ಲಿ 4ನೇ ಸಾವು. ಕೊರೋನಾ ರಾಜ್ಯಕ್ಕೆ ಕಾಲಿಟ್ಟ ದಿನದಿಂದಲೇ ಅದನ್ನು ಹತ್ತಿಕ್ಕೋ ಕೆಲಸ ಆಯಿತು. ಕಲಬುರಗಿಯಲ್ಲಿ ವೃದ್ಧನ ಸಾವು ಇಡೀ ರಾಜ್ಯದಲ್ಲಿ ಆತಂಕ ತಂತು. ಅಲ್ಲಿಂದೀಚೆಗೆ ಕಲಬುರಗಿಯಲ್ಲಿ 4 ಸಾವಾಗಿದೆ. ಕಲಬುರಗಿ ಸುತ್ತಲಿನ ಜಿಲ್ಲೆಗಳಲ್ಲೂ ಆತಂಕ, ಭಯದ ವಾತಾವರಣ ಇದೆ. ಇವತ್ತು ಕೂಡ ಓರ್ವ ವೃದ್ಧ ಬಲಿಯಾಗಿರುವುದು ಜನರನ್ನು ಭೀತಿಗೊಳಿಸಿದೆ. ಉತ್ತರ ಕರ್ನಾಟಕವೇ ಅತಿ ದೊಡ್ಡ ಸವಾಲು. ರಾಜ್ಯದಲ್ಲಿ ಕೊರೋನಾ ಹರಡುತ್ತಿರುವುದು ಇಳಿಮುಖವಾಗ್ತಿದೆ. ಆದರೆ ಉತ್ತರ ಕರ್ನಾಟಕ ಭಾಗದಲ್ಲೇ ಹೆಚ್ಚಿನ ಪ್ರಕರಣಗಳು ಕಾಣುತ್ತಿವೆ. ಉತ್ತರ ಕರ್ನಾಟಕದಿಂದಲೇ ದೇಶದಲ್ಲಿ ಸಾವಿನ ಸರದಿ ಶುರುವಾಗಿದ್ದು, ಕಲಬುರಗಿ ವೃದ್ಧ ಸತ್ತಿದ್ದು ದೇಶದಲ್ಲಿ ಮೊದಲ ಕೊರೋನಾ ಸಾವು. ರಾಜ್ಯದಲ್ಲಿ ಪೊಲೀಸರಿಗೆ ಕೊರೋನಾ ಬಂದಿದ್ದು ಉತ್ತರ ಕರ್ನಾಟಕದಿಂದ. ಎಟಿಎಂ ಸೆಕ್ಯೂರಿಟಿಗೂ ಕೊರೋನಾ ಬಂದಿದ್ದು ಉತ್ತರ ಕರ್ನಾಟಕದಿಂದ. ಸೋಂಕಿನ ಲಕ್ಷಣ ಇಲ್ಲದಿದ್ರೂ ಕನ್ಫರ್ಮ್ ಆಗಿದ್ದು ಇಲ್ಲಿಂದಲೇ. ಉತ್ತರ ಕರ್ನಾಟಕದಲ್ಲಿ ಕಳೆದೊಂದು ವಾರದಲ್ಲಿ ದಿನೇ ದಿನೇ ಕೊರೋನಾ ಸೋಂಕು ಏರುತ್ತಲೇ ಇದೆ. ಬೆಳಗಾವಿಯಲ್ಲಿ ಇವತ್ತಿಗೆ ಒಟ್ಟು 43 ಸೋಂಕಿತರಿದ್ದಾರೆ. ಒಬ್ಬರ ಸಾವಾಗಿದೆ. ಗುಣಮುಖವಾಗಿರುವುದು 3 ಮಾತ್ರ. ವಿಜಯಪುರದಲ್ಲಿ 35 ಜನರಿಗೆ ಸೋಂಕು ಕಾಣಿಸಿದ್ದು 2 ಸಾವನ್ನಪ್ಪಿದ್ದಾರೆ. ಯಾರೂ ಗುಣವಾಗಿಲ್ಲ. ಕಲಬುರಗಿಯಲ್ಲಿ 30 ಸೋಂಕಿತರ ಪೈಕಿ 4 ಜನ ಸಾವನ್ನಪ್ಪಿದ್ದು 3 ಮಾತ್ರ ಗುಣಮುಖವಾಗಿದ್ದಾರೆ. ಬಾಗಲಕೋಟೆಯಲ್ಲಿ 21 ಸೋಂಕಿತರ ಪೈಕಿ 2 ಗುಣಮುಖರಾಗಿದ್ರೆ ಒಬ್ಬರು ಸಾವನ್ನಪ್ಪಿದ್ದಾರೆ. ಬೀದರ್ನಲ್ಲಿ 15 ಜನರಿಗೆ ಕೊರೋನಾ ಸೋಂಕಿದೆ, ಯಾರೂ ಡಿಸ್ಚಾರ್ಜ್ ಆಗಿಲ್ಲ. ಬಳ್ಳಾರಿಯಲ್ಲಿ 13 ಜನರಿಗೆ ವೈರಸ್ ಅಟ್ಯಾಕ್ ಆಗಿದ್ದು ಎಲ್ಲರೂ ಆಸ್ಪತ್ರೆಯಲ್ಲೇ ಇದ್ದಾರೆ. ಧಾರವಾಡದಲ್ಲಿ 7 ಪ್ರಕರಣಗಳಿದ್ದು ಒಬ್ಬರು ಡಿಸ್ಚಾರ್ಜ್ ಆಗಿದ್ದಾರೆ. ಗದಗದಲ್ಲಿ 4 ಪ್ರಕರಣ ಇದ್ದು ಒಬ್ಬರು ಸಾವನ್ನಪ್ಪಿದ್ದಾರೆ, ಯಾರೂ ಡಿಸ್ಚಾರ್ಜ್ ಆಗಿಲ್ಲ. ಈ ಸೋಂಕು ದ್ವಿಗುಣವಾಗಿದ್ದು ಕೂಡ ಉತ್ತರ ಕರ್ನಾಟಕ ಭಾಗದಿಂದಲೇ. ರಾಜ್ಯದಲ್ಲಿರುವ ಒಟ್ಟು 17,000ದಲ್ಲಿ ಉತ್ತರ ಕರ್ನಾಟಕದವರೇ ಹೆಚ್ಚು. ಏಪ್ರಿಲ್ 11ರ ಲೆಕ್ಕವೆಂದರೆ ರಾಜ್ಯ ಕಂಡ 215 ಕೇಸುಗಳಲ್ಲಿ 48 ಉತ್ತರ ಕರ್ನಾಟಕ ಭಾಗದವರು. ಅವರಲ್ಲಿ ದೆಹಲಿಯ ತಬ್ಲೀಘಿ ಸಭೆಗೆ ಹೋಗಿದ್ದ ಬೆಳಗಾವಿಯ ಮಂದಿಯೇ ಹೆಚ್ಚು. ಹಾಗೆ ಇವತ್ತಿನ ಲೆಕ್ಕದ ಪ್ರಕಾರ ರಾಜ್ಯ ಕಂಡ 418 ಕೇಸುಗಳಲ್ಲಿ 168 ಮಂದಿ ಉತ್ತರ ಕರ್ನಾಟಕದವರೇ. ಉತ್ತರ ಕರ್ನಾಟಕ ಭಾಗದಲ್ಲಿ ಕೊರೋನಾ ಸೋಂಕು ಹೆಚ್ಚಾಗಲು ಹಲವು ಕಾರಣ. ವೈದ್ಯಕೀಯ ಮೂಲಸೌಕರ್ಯಗಳ ಕೊರತೆ ಪ್ರಥಮ, ದ್ವಿತೀಯ ಕಾಂಟ್ಯಾಕ್ಟ್ ಟೆಸ್ಟಿಂಗ್ಗಳ ವಿಳಂಬ, ರಕ್ತ ಗಂಟಲು ದ್ರವದ ಮಾದರಿ ಬೇರೆ ಜಿಲ್ಲೆಗಳಿಗೆ ಕಳುಹಿಸಬೇಕು. ಕಲಬುರಗಿ ಜಿಮ್ಸ್, ಬಳ್ಳಾರಿ ವಿಮ್ಸ್ನಲ್ಲಷ್ಟೇ ಲ್ಯಾಬ್ ಇರೋದು. ಉತ್ತರ ಕರ್ನಾಟಕದಲ್ಲಿ ಸುಸಜ್ಜಿತ ಆಸ್ಪತ್ರೆಗಳ ಕೊರತೆ, ಮಹಾರಾಷ್ಟ್ರದಿಂದ ಬೆಳಗಾವಿಗೆ ಹಬ್ಬುತ್ತಿರೋ ಸೋಂಕು, ಹೈದರಾಬಾದ್ನಿಂದ ಕಲಬುರಗಿ ಬಳ್ಳಾರಿಗೆ ಸೋಂಕು.
ಹೀಗೆ ಇಡೀ ಉತ್ತರ ಕರ್ನಾಟಕವೇ ಕೊರೋನಾದಿಂದ ತತ್ತರಿಸಿದೆ. ಆದರೆ ಜವಾಬ್ದಾರಿಯುತ ರಾಜಕಾರಣಿಗಳು ಮಾತ್ರ ಇಲ್ಲೂ ರಾಜಕಾರಣ ಮಾಡುತ್ತಿದ್ದಾರೆ.
3 ವಾರ ಬೇಕಾಗಿತ್ತು ಒಂದು ಟೆಸ್ಟಿಂಗ್ ಲ್ಯಾಬ್ ಪ್ರಾರಂಭ ಮಾಡಲಿಕ್ಕೆ. ಇವತ್ತು ಕೂಡ ಟೆಸ್ಟಿಂಗ್ ಲ್ಯಾಬ್ ಪ್ರಾರಂಭ ಆಗಿದೆ. ಪ್ರತಿದಿನ ಏನಿಲ್ಲ ಅಂದರೂ 3 ಸೈಕಲ್ನಲ್ಲಿ, ಒಂದು ಸೈಕಲ್ನಲ್ಲಿ 30 ಟೆಸ್ಟ್ ಮಾಡ್ಬೋದು. 90 ಟೆಸ್ಟ್ ಆಗಬೇಕಾಗಿತ್ತು ಇವತ್ತು. 90 ಟೆಸ್ಟ್ಗಳು ಆಗ್ತಾ ಇಲ್ಲ. 89 ಟೆಸ್ಟ್ ಏನಾಗಬೇಕಾಗಿತ್ತು ಆಗ್ತಾ ಇಲ್ಲ.
ಪ್ರಿಯಾಂಕ್ ಖರ್ಗೆ ಅವರು ರಾಜಕೀಯವಾಗಿ ಮಾತಾಡ್ತಾರೋ ಏನೋ ಗೊತ್ತಿಲ್ಲ ನನಗೆ, ಅದನ್ನು ನಾನು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ಸರ್ಕಾರ ಮಾಡಬೇಕಾದ ಎಲ್ಲ ಕೆಲಸಗಳನ್ನು ಮಾಡಿದೆ. 40 ಚೆಕ್ ಪೋಸ್ಟ್ಗಳನ್ನು ಹಾಕಿದೆ, ಅಂತರ್ರಾಜ್ಯ ಚೆಕ್ ಪೋಸ್ಟ್ ಹಾಕಿದೆ, ಅಂತರ್ ಜಿಲ್ಲೆ ಚೆಕ್ ಪೋಸ್ಟ್ ಹಾಕಿದೆ, ಜಿಲ್ಲೆ ಒಳಗಡೆ ಹಾಕಿದೆ, ಸೀಲ್ ಡೌನ್ ಮಾಡಿದೆ.
ಈ ಮಧ್ಯೆ ಕೊರೋನಾ ದಿನೇ ದಿನೇ ಹೆಚ್ಚುತ್ತಿರೋ ಕಾರಣಕ್ಕೆ ಲಾಕ್ಡೌನ್ ನಿಯಮ ಕಠಿಣಗೊಳಿಸಿವೆ ಜಿಲ್ಲಾಡಳಿತಗಳು. ಕಲಬುರಗಿ, ಬೆಳಗಾವಿ, ವಿಜಯಪುರದಲ್ಲಿ ಪೊಲೀಸ್ ಬುಲೆಟ್ಗಳ ಮೂಲಕ ರೌಂಡ್ಸ್ ಹಾಕ್ತಿದ್ದಾರೆ. ಅನಾವಶ್ಯಕವಾಗಿ ಬೀದಿಗೆ ಬಂದವರಿಗೆ ಬಿಸಿ ಮುಟ್ಟಿಸುತ್ತಿದ್ದಾರೆ. ಹಾಗೆ ಬಾಗಲಕೋಟೆಯಲ್ಲಿ ಅನಗತ್ಯವಾಗಿ ರಸ್ತೆಗಿಳಿದ ಬೈಕ್ ಸವಾರರಿಗೆ ಪೊಲೀಸರು ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದಾರೆ. ಲಾಠಿ ಏಟಿನ ಮೂಲಕ ಜನರಿಗೆ ಪೊಲೀಸರು ಬಿಸಿ ಮುಟ್ಟಿಸಿದ್ದಾರೆ. Bureau report, News 18 Kannada.
Welcome back. ದೇಶದಲ್ಲಿ ಕೊರೋನಾ ಕಂಟ್ರೋಲ್ಗೆ ಸಿಗ್ತಾ ಇಲ್ಲ. ಒಂದೇ ದಿನದಲ್ಲಿ 44 ಸಾವಾಗಿದೆ. 1300ಕ್ಕೂ ಹೆಚ್ಚು ಹೊಸ ಕೇಸ್ ಪತ್ತೆಯಾಗಿದೆ. ಈ ಬೆನ್ನಲ್ಲೇ ರಾಷ್ಟ್ರಪತಿ ಭವನದಲ್ಲೂ ಕೊರೋನಾ ಆತಂಕ ಎದುರಾಗಿದೆ. ಕಂಟ್ರೋಲ್ ಮಾಡೋ ಎಲ್ಲಾ ಕೆಲಸ ಆಗ್ತಾ ಇದೆ. ಹಾಗೆ ಕೊರೋನಾ ಬಿಟ್ಟು ಉಳಿದ ಕಾಯಿಲೆಗಳನ್ನು ಕಡೆಗಣಿಸಬೇಡಿ, ಎಲ್ಲಾ ರೋಗಗಳಿಗೂ ಟ್ರೀಟ್ಮೆಂಟ್ ಕೊಡಿ ಅಂತ ಕೇಂದ್ರ ಆರೋಗ್ಯ ಇಲಾಖೆ ರಾಜ್ಯ ಸರ್ಕಾರಕ್ಕೆ ಸೂಚಿಸಿದೆ.
ಒಂದೇ ದಿನ 44 ಸಾವು, 1300ಕ್ಕೂ ಅಧಿಕ ಕೇಸ್. ಭಾರತದಲ್ಲಿ ಈವರೆಗೆ 19,000 ಗಡಿಯತ್ತ ಕೊರೋನಾ. ದೇಶವ್ಯಾಪಿ ಟೆನ್ಷನ್, ರ್ಯಾಪಿಡ್ ಕಿಟ್ಗಳು ವಾಪಸ್. ದೇಶದಲ್ಲಿ ಕೊರೋನಾದಿಂದಾಗಿ ಕಳೆದೊಂದು ದಿನದಲ್ಲಿ 44 ಜನರು ಸತ್ತಿದ್ದಾರೆ. ಹಾಗೆ 1329 ಹೊಸ ಕೇಸ್ ಪತ್ತೆಯಾಗಿವೆ. ಈ ಮೂಲಕ ದೇಶದಲ್ಲಿ ಕೊರೋನಾಗೆ ಬಲಿಯಾದವರ ಸಂಖ್ಯೆ 603ಕ್ಕೆ ಏರಿದೆ. ಈವರೆಗೆ 3252 ಸೋಂಕಿತರು ಡಿಸ್ಚಾರ್ಜ್ ಆಗಿದ್ದು, ದೇಶದಲ್ಲಿ 17.48% ರಿಕವರಿ ರೇಟ್ ಇದೆ. ಇದು ಸಮಾಧಾನಕರ ವಿಚಾರ. ಈ ಮಧ್ಯೆ ರ್ಯಾಪಿಡ್ ಟೆಸ್ಟ್ ಕಿಟ್ಗಳ ಬಗ್ಗೆ ಕೆಲ ರಾಜ್ಯಗಳಿಂದ ಆಕ್ಷೇಪ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಇನ್ನೂ 2 ದಿನಗಳ ಕಾಲ ರ್ಯಾಪಿಡ್ ಟೆಸ್ಟ್ ಮಾಡದಂತೆ ರಾಜ್ಯ ಸರ್ಕಾರಗಳಿಗೆ ಕೇಂದ್ರ ಸಲಹೆ ನೀಡಿದೆ. ಹಾಗೆ ಕೊರೋನಾಗೆ ನೀಡಿದ ಆದ್ಯತೆಯಂತೆಯೇ ಡಯಾಲಿಸಿಸ್, HIV ಹಾಗೂ ಕ್ಯಾನ್ಸರ್ ಪೀಡಿತರಿಗೂ ಚಿಕಿತ್ಸೆ ನೀಡುವಂತೆಯೂ ನಿರ್ದೇಶನ ನೀಡಿದೆ.
इन अस्पतालों में सभी कर्मचारियों की डेली स्क्रीनिंग की जाए और हॉस्पिटल के इमरजेंसी और आउट पेशेंट डिपार्टमेंट में पेशेंट्स की ट्रायजिंग से संबंधित सभी दिशा निर्देशों का पालन भी हो।
ರಾಷ್ಟ್ರಪತಿ ಭವನದಲ್ಲೂ ಆತಂಕ.
ಜಗತ್ತನ್ನ ಕಾಡುತ್ತಿರುವ ಕೊರೋನಾ ರಾಷ್ಟ್ರಪತಿ ಭವನವನ್ನು ಪ್ರವೇಶಿಸಿದೆ. ರಾಷ್ಟ್ರಪತಿ ಭವನದಲ್ಲಿ ಕೆಲಸ ಮಾಡುವ ಸಿಬ್ಬಂದಿಯೊಬ್ಬರಿಗೆ ಕೊರೋನಾ ಸೋಂಕು ದೃಢಪಟ್ಟಿದೆ. ಹೀಗಾಗಿ ಅಲ್ಲಿನ 125 ಕುಟುಂಬಗಳನ್ನು ಕ್ವಾರಂಟೈನ್ ಮಾಡಲು ಸೂಚಿಸಲಾಗಿದೆ. ಹಾಗೆ ಲೋಕಸಭೆಯ ಸಚಿವಾಲಯದಲ್ಲಿ ಕೆಲಸ ಮಾಡುತ್ತಿರುವ ಹೌಸ್ ಕೀಪರ್ ಒಬ್ಬರಿಗೆ ಕೊರೋನಾ ವೈರಸ್ ಇರುವುದು ದೃಢವಾಗಿದೆ. ಸದ್ಯ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಮಧ್ಯೆ ಮೈಮೇಲೆ ರಾಸಾಯನಿಕ ಸೋಂಕು ನಿವಾರಕಗಳ ಸಿಂಪಡಣೆಯಿಂದ ದೈಹಿಕ ಅಥವಾ ಮಾನಸಿಕ ಹಾನಿ ಉಂಟಾಗಬಹುದು ಎಂದು ಕೇಂದ್ರ ಆರೋಗ್ಯ ಸಚಿವಾಲಯ ಎಚ್ಚರಿಸಿದೆ. ಕೊರೋನಾ ತಡೆಗಾಗಿ ರೋಗ ನಿರೋಧಕ ಸುರಂಗಗಳನ್ನು ಸ್ಥಾಪಿಸಿರುವ ಸಂದರ್ಭದಲ್ಲೇ ಈ ಎಚ್ಚರಿಕೆ ನೀಡಿರುವುದು ಆತಂಕಕಾರಿ. Bureau report, News 18 Kannada.
ಇವತ್ತು ಮನಿ ಕಂಟ್ರೋಲ್ ಪ್ರೋ ವರ್ಷ ಪೂರೈಸಿದೆ. ನಿಮ್ಮಲ್ಲಿ ಹಲವರಿಗೆ ಗೊತ್ತಿರುವಂತೆ ಮನಿ ಕಂಟ್ರೋಲ್ ಪ್ರೋ ಭಾರತದಲ್ಲಿ ವೇಗವಾಗಿ ಬೆಳೀತಾ ಇರುವ ಚಂದಾದಾರಿಕೆ ಉತ್ಪನ್ನವಾಗಿದೆ. ನಮ್ಮ ವೀಕ್ಷಕರಾಗಿ ನೀವು ಕೂಡ ಪ್ರೋಗೆ ಚೆಕ್ಔಟ್ ಮಾಡಿ ಹಾಗೂ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ವಿಶೇಷವಾಗಿ ನೀವು ಮನಿ ಕಂಟ್ರೋಲ್ ಪ್ರೋನ ಅಭಿಯಾನ ಅಂದ್ರೆ ಒಪಿನಿಯನ್ ಆರ್ಟಿಕಲ್ಗಳನ್ನ ಹೆಚ್ಚು ಓದುವಂತೆ ಮನವಿ ಮಾಡ್ತೇವೆ. ಯಾಕಂದ್ರೆ ಉದ್ಯಮಕ್ಕೆ ಸಹಾಯಕವಾಗುವಂತಹ ಆರ್ಥಿಕತೆ ಬಗ್ಗೆ ವಿಶೇಷ ಜ್ಞಾನ ಸಿಗಲಿದೆ ಹಾಗೂ ನೀತಿ ಕ್ರಮಗಳಿಂದ ಓದುಗರಿಗೆ ಉದ್ಯಮ ಹೇಗ್ ನಡೀತಾ ಇದೆ ಅನ್ನೋದರ ವಿಶಾಲವಾದ ಅರ್ಥ ಹಾಗೂ ಸ್ಪಷ್ಟ ಚಿತ್ರಣ ಸಿಗಲಿದೆ. ಇದಿಷ್ಟು ಸದ್ಯದ ನ್ಯೂಸ್ ಅಪ್ಡೇಟ್ಸ್. ನೋಡ್ತಾರೆ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.